ಸರ್, ಇದು ಬಂದು ನಿಮಗೆ ಕ್ಯಾಶ್ ಟೇಬಲ್ ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಬಂದು ನಿಮಗೆ 4x2 ಮತ್ತು 3x2 ಎರಡು ವೇರಿಯೇಷನಲ್ಲಿ ಪ್ರೆಸೆಂಟ್ ರೆಡಿ ಇರುತ್ತೆ ನಮ್ಮ ಹತ್ರ.
ಓಕೆ
ಸೊ ಇದು ಬಂದು ಪಾರ್ಟಿಕಲ್ ಬೋರ್ಡು ಮತ್ತು ಪ್ಲೇವುಡ್ ಎರಡರಲ್ಲೂ ಸಿಗುತ್ತೆ. ಪ್ರೆಸೆಂಟ್ ನೀವು ನೋಡ್ತಾ ಇರೋದು ಬಂದು ಬಗಾಸ್ ಬೇಸ್ ಅಂತ ಬರಲ್ಲ, ಇದು ವುಡ್ ಬೇಸ್ ಅಂತ ಬರುತ್ತೆ.
ಓಕೆ.
ಸೊ ವುಡ್ ಬೇಸ್ ಅಂತಂದರೆ ಇರೋದ್ರಲ್ಲಿ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇದು ಒಂದು ನಿಮಗೆ 3.5ಕ್ಕೆ ಸ್ಟಾರ್ಟ್ ಆಗಿ 3.5ರಿಂದ 7.5ವರೆಗೂ ಇದೆ.
ಹಾಂ
ಸೊ ನಿಮ್ಮ ಸೈಜಿಗೆ ತಕ್ಕನಾಗಿ ನಮ್ಮ ಹತ್ರ ಸಿಗುತ್ತೆ ಒಂದು.
ಓಕೆ ಓಕೆ.
ಆನಂತರ ಎರಡನೇದು ಏನಂತಂದರೆ ನಿಮಗೆ ಸೈಜ್ ವೈಸು ನಿಮಗೆ ಅಕಸ್ಮಾತ್ ಕಸ್ಟಮೈಸ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇವಾಗ ಇದು ಬಂದು 3x2 ಇದೆ, ಕೆಳಗಡೆ 4x2 ಇದೆ.
ಓಕೆ
ಸೊ ಇವೆರಡರಲ್ಲೂ ಏನಾಗುತ್ತೆ, ನಿಮಗೆ ಸೈಜ್ ವೇರಿಯೇಷನ್ ಏನೋ ಇದ್ದರೆ ಪ್ರೈಸ್ ಚೇಂಜ್ ಆಗುತ್ತೆ.
ಓಕೆ
ಪ್ರೆಸೆಂಟ್ ಏನು ನಾವು ಮಾಡಿಟ್ಟಿದ್ದೀವಲ್ವ, ಇದ್ರ ಪ್ರೈಸ್ಗಳು ಬಂದು ನಿಮಗೆ 3.5ಯಿಂದ 7.5ವರೆಗೂ ಸಿಗುತ್ತೆ ನಿಮ್ಮ ಹತ್ರ.
ಓಕೆ ಸರ್.
ಓಕೆನಾ? ಕಸ್ಟಮೈಸ್ಡ್ ಬೇಕಂದರೆ ನಿಮಗೆ ಸ್ಕ್ವೇರ್ ಫೀಟ್ 600ರಿಂದ ನೀವು ಮಾಡಿಸ್ದಂಗೆಲ್ಲ ಇದೆ.
ಹ್ಞೂ ಹ್ಞೂ ನೀವು ಎಷ್ಟು ಬೇಕಾದ್ರೂ ಮಾಡಿಸ್ಕೊಬೋದು.
ಹೌದೌದು, ಖಂಡಿತ. ನೀವು ಸೈಜು ನಿಮಗೆ ಈಗ ಒಂದು ಆಫೀಸ್ ಸೆಟಪ್ ಬೇಕು ಅಂದ್ಕೊಳ್ಳಿ. ಆಫೀಸ್ ಸೆಟಪ್ ಇದು ರೆಗ್ಯುಲರ್ ಸೆಟಪ್ ಒಂದು 10x10 ಅಥವಾ ಒಂದು ಮನೆ ಯಾವುದೋ ಒಂದು ಕಬೋರ್ಡ್ ಮಾಡಿಸ್ಬೇಕು, ಇಲ್ಲ ಹೋಲ್ ಸೆಟಪ್ ಏನಂದರೆ ಒಂದು ಮನೆಗೆ ಇಂಟೀರಿಯರಿಂದ ಹಿಡಿದು ಕಿಚನ್ನು ಪ್ರತಿಯೊಂದು ಎಲ್ಲನೂ ಮಾಡಿಕೊಡ್ತೀವಿ. ಅದು ನಿಮ್ಮ ಸೈಜ್ ತಕ್ಕನಾಗೆ. ಬಟ್ ಪ್ರೈಸ್ ಅದರಲ್ಲಿ ಇದೇ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಓಕೆ
ಯಾಕಂದರೆ ನಿಮಗೆ ಕೆಲವೊಬ್ಬರಿಗೆ ಚಿತ್ರಾನ್ನ, ಇನ್ನೊಬ್ಬರಿಗೆ ಬಿರಿಯಾನಿ ಇಷ್ಟ ಆಗುತ್ತೆ. ನಾನು ಆ ಕಾನ್ಸೆಪ್ಟಲ್ಲಿ ಹೇಳ್ತಾ ಇದ್ದೀನಿ.
ಓಕೆ ಓಕೆ
ಸೊ ರೇಟ್ ಎರಡೂ ಒಂದೇ ಇರೋದಿಲ್ಲ. ರೇಟ್ ಡಿಫ್ರೆನ್ಸ್ ಏನಿರುತ್ತೆ ಅಂತಂದರೆ ನೀವು ಸೆಲೆಕ್ಟ್ ಮಾಡೋ ಕ್ವಾಲಿಟಿ ಮೇಲೆ ಚೇಂಜ್ ಆಗುತ್ತೆ.
ಓಕೆ.
ಸೊ ಬೇಸಿಕ್ ಬಂದು 600ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಸ್ಕ್ವೇರ್ ಫೀಟ್ಗೆ ಅಂದರೆ ಕ್ಯೂಬಿಕ್ ಸ್ಕ್ವೇರ್ ಫೀಟ್ ತೊಗೊತೀವಿ ನಾವು ಸ್ಕ್ವೇರಾಗೆ.
ಓಕೆ. ಹಾಂ ಓಕೆ
ಸೊ ಅದು ಬಂದು ನಿಮಗೆ 600ರಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಓಕೆ ಅಂತ ಮಾಡಿಸೋದ್ರಲ್ಲಿ ಒಂದು 1800, 1900, 2000ದವರೆಗೂ ಮಾಡಿಸೋದು ನೀವು ಓಕೆ. ಅದ್ರ ಮೇಲೂ ಇದ್ದಾವೆ 5000, 10,000 ಅಲ್ಲಿವರೆಗೂ ಇದ್ದಾವೆ. ನೀವು ಅಲ್ಲಿಗೆ ಬೇಡ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೆಕ್ಕಾಚಾರ ಬಂದರೆ 600ರಿಂದ 2000 ನೀವು ಮೈಂಡ್ ಇಟ್ಕೊಳ್ಳಿ. ಸೊ ನಂತರ ಈಗ ಇಲ್ಲಿ ನೋಡೋದಾದರೆ ಇದು ಕ್ಯಾಶ್ ಟೇಬಲ್ ನಿಮಗೆ ತಿಳಿಸಿದ್ದಾಯಿತು. ಅದರಿಂದ ಡ್ರೆಸ್ಸಿಂಗ್ ಟೇಬಲ್ಗಳು ಇದಾವೆ, ಅವು ಎಲ್ಲ ಅಷ್ಟೇ ನಿಮಗೊಂದು 4000, 5000 ಒಳಗಡೆ ಹೆಚ್ಚು ಕಡಿಮೆ ಸಿಗುತ್ತೆ ನಿಮಗೆ. ಇನ್ನೂ ಆ ಕಡೆ ಇದೆ, ತೋರಿಸ್ತೀನಿ ಕ್ಯಾಶ್ ಟೇಬಲ್ಸ್ ನಿಮಗೆ, ಡ್ರೆಸ್ಸಿಂಗ್ ಟೇಬಲ್ಸು.
ಓಕೆ. ಹ್ಞೂ
ಇದು ಬಂದು ಸಾಲಿಡ್ ಮರದ್ದು, ಗುಬ್ಳಿ ಮರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ಗುಬ್ಳಿ ಮರ ಇದು, ಜಾಲಿ ಮರದ್ದು. ಸೊ ಇದು ಜಾಲಿ ಮರ, ಇದು ಟೀಕು, ಅದು ಸಾಲಿಡ್ ವುಡ್ಡು,
ಇದು ಲಾಸ್ಟಲ್ಲಿ ಕಾಣಿಸ್ತಿದೆಯಲ್ಲ ಇದು
ಸಾಲಿಡ್ ವುಡ್ ಅಂತ ಹೇಳ್ತೀವಿ ಅದನ್ನು. ಸೊ ಅದು ನಿಮಗೆ ವಾರಂಟಿ ಯಾವ ಥರ ಇರುತ್ತೆ ಸರ್ ಅಂತಂದರೆ, ನಿಮ್ಮ ಮನೆಗೆ ತೊಗೊಂಡೋಗಿ ಇಟ್ಕೊತೀರಾ ಅಂದ್ಕೊಳ್ಳಿ, ಇನ್ ಕೇಸ್ ಏನೋ ಒಂದು ಹುಳ ಬಂತು, ಇನ್ನೊಂದು ಬಂತು, ಇದನ್ನು ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಯಾವ ಶೋರೂಮಲ್ಲೂ ಕೊಡೋಲ್ಲ, 1 ವರ್ಷ 2 ವರ್ಷ ಅಂತ ತಿಳಿಸ್ತಾರೆ. ಸೊ ಇದು ಲೈಫ್ ಟೈಮ್ ವಾರಂಟಿ ಕೊಡ್ತೀವಿ. ಲೈಫ್ ಟೈಮ್ ವಾರಂಟಿ ಆಲ್ಮೋಸ್ಟ್ ಯಾರೂ ಕೊಡ್ಲಿಕ್ಕಿಲ್ಲ. ಬಟ್ ನಾವು ಎಲ್ಲ ಶಾಪಿಂದ ಎನ್ಕ್ವೈರಿ ಮಾಡಲಿಕ್ಕಾಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ಲೈಫ್ ಟೈಮ್ ಯಾರೂ ಕೊಡಲ್ಲ, 2 ವರ್ಷ, 3 ವರ್ಷ, ಇಲ್ಲ 5 ವರ್ಷ ಮ್ಯಾಕ್ಸಿಮಮ್ ಕೊಡ್ತಾರೆ. ಸೊ ಇದು ಲೈಫ್ ಟೈಮ್ ವಾರಂಟಿ. ವಾರಂಟಿ ಯಾವ ಥರ ಅಂತಂದರೆ, ಏನೇ ತೊಂದರೆ ಆದರೆ ಪೀಸ್ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ನಮ್ಮ Piece to piece exchange ಮಾಡಿಕೊಡ್ತೀವಿ.
Piece to piece.
ನಮ್ಮವರೊಬ್ಬರು ವಿಸಿಟಿಗೆ ಬರ್ತಾರೆ. ಸೊ ಏನೇ ತೊಂದರೆ ಆಗಿತ್ತು ಅಂದ್ಕೊಳ್ಳಿ, ನೀವು ಮನೆಗೆ ತೊಗೊಂಡೋಗಿರ್ತಾರೆ, ಏನೋ ಒಂದು ಸಮಸ್ಯೆ ಆಗಿತ್ತು, ಒಂದು ವಿಸಿಟಿಗೆ ಬರ್ತಾರೆ. ಸಪೋಸ್ ಅಲ್ಲೇ ಏನಾದರೂ ಮಾಡಲಿಕ್ಕಾದರೆ ಮಾಡಿಕೊಡ್ತಾರೆ, ಇಲ್ಲ ಆಗೋದಿಲ್ಲ ಮಾಡಲಿಕ್ಕಾಗಲ್ಲ ಅನ್ನೋ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ. ಸೊ ಇದೊಂದು ಬೆಸ್ಟ್ ಆಫರ್ ನಿಮಗೆ.
Okay
so life time warranty ಬಂದು ನಮ್ಮ ಶೋರೂಮಲ್ಲಿ ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಒಂದು 90% ನಮ್ಮ ಶೋರೂಮೇ. ಬೇರೆ ಕಡೆನೂ ಕೊಡ್ಬೋದು, ಬಟ್ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈ ಆಫರ್ ಕೊಡ್ಲಿಕ್ಕೆ ಚಾನ್ಸ್ ಇಲ್ಲ ಲೈಫ್ ಟೈಮ್ ಅನ್ನೋದು. ಎರಡನೇದು, ಇದು ನಿಮಗೆ ಪ್ರೈಸ್ ವೈಸ್ ಹೋಗೋದಾದರೆ ನಿಮ್ಗೆ ತಿಳಿಸ್ತೀನಿ, ಪ್ರೈಸ್ ನಾನು ಆಮೇಲೆ ತಿಳಿಸ್ತೀನಿ. ಇದು ಒಂದು ಟೀಕ್ ಮರ, ಟೀಕ್ ವುಡ್ ಅಂತ ಕೇಳ್ತಾರೆ ಆಲ್ಮೋಸ್ಟು. ಬನ್ನಿ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಗ್ರೈನ್ಸ್, ಇದೇನು ನಿಮಗೆ ಕಾಣ್ತಾ ಇದೆಯಲ್ಲ ಇದು ಗ್ರೈನ್ಸು. ಇದನ್ನು ಪಾಲಿಶಲ್ಲೂ ನೋಡಿ, ಇದು ಸಾಲಿಡ್ ವುಡ್ಡಲ್ಲಿ ನಿಮಗೆ ಗ್ರೈನ್ಸ್ ತಿಳಿಸ್ಬಿಡ್ತೀನಿ. ಇದು ಗ್ರೈನ್ಸ್ ಬಂದು ನಾವು ನ್ಯಾಚುರಲ್ ಅಲ್ಲ, ಇದು ಕ್ರಿಯೇಟ್ ಮಾಡಿರೋದು, ಇದು ಕ್ರಿಯೇಟ್ ಮಾಡಿರೋದು ಇದು, ಆಯಿತಾ.
ನೀವೇ ಕ್ರಿಯೇಟ್ ಮಾಡಿರೋದು ಇದು?
ಸೊ ಇದು ಸಾಲಿಡ್ ವುಡ್ಡು ವೈಟಾಗೆ ಬರುತ್ತೆ, ಕ್ಲೀನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಆದರೂ ವಾರಂಟಿ ಕೊಡ್ತೀವಿ. ಇದು ಲುಕ್ ಕಾಣಲಿ ಅಂತ ಗ್ರೈನ್ಸ್ ಕೊಡ್ತೀವಿ. ಬಟ್ ಈ ಟೀಕಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಇದನ್ನೇ ನಾವು ಸೇಗ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಸೇಗ್ ಅಂತ ಹೇಳ್ತೀವಿ. ಸೊ ಅದು ನ್ಯಾಚುರಲ್ ಆಗಿ ಬಿಟ್ಟಿರೋದು ಇದು. ಸೊ ಇದು ಕಂಪ್ಲೀಟ್ ನ್ಯಾಚುರಲ್ ಆಗಿರೋದು.
ಕಲರಿಂಗ್ ಮಾತ್ರ ಮಾಡಿರ್ತೀರ?
ಕಲರಿಂಗ್ ಮಾತ್ರ, ಕಲರಿಂಗ್ ಮಾಡಿರಲ್ಲ, ನ್ಯಾಚುರಲ್ ಪಾಲಿಶ್ ಅಂದರೆ ವೈಟ್ಗೆ ಬರುತ್ತೆ.
ಹಾಂ ಹಾಂ
ಸೊ ಇದು ಶೈನಾಗಿ ಕಾಣಲಿಕ್ಕೆ ಅದನ್ನ ಮೇಲ್ಗಡೆ ಅಪ್ಲೈ ಮಾಡ್ತೀವಿ ಅಷ್ಟೇ. ಸೊ ಒಳಗಡೆ ಏನು ನಿಮಗೆ ಕಾಣ್ತಾ ಇದೆಯೋ ಅದು ಎದ್ದು ಕಾಣುತ್ತೆ. ಈ ಕಾರ್ಗಳಿಗೆ ನಾವೇನು ಪಾಲಿಶ್ ಮಾಡ್ತೀವಿ ಮೇಲ್ಗಡೆ ಶೈನಿಂಗ್ ಆಗಿ ಕಾಣುತ್ತೆ, ಡಲ್ ಆಗಿರೋದು.
ಆಗಿದೆ.
ಸೊ ಆ ರೀತಿ ವೈಟ್ ಕೋಟಿಂಗ್ ಕೊಟ್ಟಿರೋದು ಅಷ್ಟೇ. ಇದಕ್ಕೆ ಗ್ಲಾಸ್ ಥರ ಇರುತ್ತೆ ಅದು ಪಾಲಿಶು, ಅದನ್ನು ಅದು ಮೇಲ್ಗಡೆ ಅಪ್ಲೈ ಮಾಡಿರ್ತೀವಿ. ಈ ಮೈಸೂರು ಜಾಲಿನಲ್ಲೇ ನೋಡಿ 2-3 ಥರ ಡಿಸೈನ್ ಬರುತ್ತೆ. ನಿಮಗೆ ಆನೆದು ಬೇಕಾ ಅಥವಾ ನವಿಲಿಂದ ಬೇಕಾ ತೋರಿಸಿ, ಅದು ಇನ್ನೂ ಹತ್ರದಿಂದ ಒಳಗಡೆ ಕಾರ್ವಿಂಗ್ ಮಾಡಿರೋ ಥರ ಮಿಷಿನ್ ಕಾರ್ವಿಂಗ್ ಇರುತ್ತೆ. ಕಲರ್ಸ್ ನಿಮಗೆ ಯಾವ ಥರ ಬೇಕಾದರೂ ಸಿಗುತ್ತೆ. ಇದು ಸಿಗುತ್ತೆ 2-3 ಡಿಸೈನ್ ಸಿಗುತ್ತೆ.
ಇದರಲ್ಲಿ ಬೇರೆ ಡಿಸೈನ್ ಸಿಗುತ್ತಾ ಸರ್?
ಬಟ್ ಇದು ಏನಂತಂದರೆ ಪ್ರೆಸೆಂಟ್ ನಾವು ಏನು ತರಿಸ್ಕೊತೀವಲ್ವಾ, ಸೊ ಇದನ್ನು ಆ ಡಿಸೈನ್ ನಾವು ಅಪ್ಲೈ ಮಾಡ್ತೀವಿ, ಆ ಡಿಸೈನ್ಗಳು ತೋರಿಸಿ ಕಸ್ಟಮರ್ಗೆ ಯಾವ್ದು ಬೇಕೋ ಆ ರೀತಿ ಮಾಡಿಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಪ್ರೆಸೆಂಟ್ ಇರೋದು ಎತ್ಕೊಂಡು ಹೋಗ್ಬೋದು, ಇಲ್ಲ ರೆಡಿ ಬೇಕು ಅಂತಂದರೆ ನಮಗೆ ತಿಳಿಸಿದ್ರೆ ಯಾವ ರೀತಿ ಬೇಕು ಮಾಡ್ಕೊಡ್ತೀವಿ. ಬಟ್ ಅದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಅಸ್ಸಾಂ ಟೀಕು MDF ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಬೇಸಿಕ್ ಮಾಡಲು ಬಂದು ಪ್ಲೈನ್ ಅಂತ ಹೇಳ್ತೀವಿ. ಪ್ಲೈನ್ ಅಂದರೆ ನಿಮಗೆ ಹೆಡ್ ಸ್ಟೋರೇಜ್ ಬರೋಲ್ಲ. ಆ ತಲೆ ಹತ್ರ ತೋರಿಸಿ, ಬಾಕ್ಸು ಓಪನ್ ಆಗುತ್ತೆ ಅದು.
ಹಾಂ ಹಾಂ
ಹತ್ರನೋ ಇನ್ನೊಂದು ಮೊಬೈಲು ತೋರಿಸಿ, ಒಳಗಡೆ ತೋರಿಸಿ, ಅವ್ರಿಗೆ ಇಟ್ಕೊಳ್ಲಿಕ್ಕೆ ಜಾಗ ತೋರಿಸಿ ಹೋಗಿ, ಆಯಿತಾ. ಆಮೇಲೆ ಒಳಗಡೆ ಸೀಕ್ರೆಟ್ ಸ್ಟೋರೇಜ್ ಅಂತ ಇರುತ್ತೆ, ಅದು ಒಂದ್ಸಲ ಓಪನ್ ಮಾಡಿ ತೋರ್ಸಪ್ಪ ಹಂಗೆ. ನೀವು ಒಳಗಡೆ ನೀವು ಐಟಮ್ ಇಟ್ಕೊಳ್ಳಿ, ಪರ್ಸು ಮಾತ್ರ ಇನ್ನೊಂದು ಮತ್ತೊಂದು ಏನೋ ಒಂದು ಅವ್ರ ಬಿಲಾಂಗ್ ಥಿಂಗ್ಸ್ ಇಟ್ಕೊಳ್ಲಿಕ್ಕೆ ಜಾಗ ಇದು. ಇದನ್ನು ಹೆಡ್ ಸ್ಟೋರೇಜ್ ಇರುತ್ತೆ ಆ್ಯಂಡ್ ಇವನ್ ಬಾಟಮಲ್ಲೂ ಸ್ಟೋರೇಜ್ ಇರುತ್ತೆ.
ಹ್ಞೂ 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 ಹ್ಞೂ
ನೋಡಿ, ಈ ರೀತಿ ಎರಡು ಟ್ರಾಲಿ ಬರುತ್ತೆ.
ಇದರಲ್ಲೂ ಸಪ್ರೇಟ್ ಕೆಳಗಡೆ ಸ್ಟೋರೇಜ್ ಇದೆ.
ಆ ಎರಡು ಟ್ರಾಲಿ ಈ ಕಡೆ ಒಂದು ಆ ಕಡೆ ಒಂದು ಬರುತ್ತೆ.
ಹ್ಞೂ ಹ್ಞೂ
ನಂತರ ಆ ಕಡೆ ಒಂದು ದಿವಾನದಲ್ಲಿ ನೀವು ಎಷ್ಟು ಐಟಮ್ ಇಡ್ಬೋದು ಆ ರೀತಿ ಒಂದು ಸ್ಟೋರೇಜು ಬರುತ್ತೆ ಇದರಲ್ಲಿ.
ಓಕೆ.
ಸೊ ಇದು ಸ್ಟೋರೇಜ್ ಕಾಟ್ ಅಂತ ಹೇಳ್ತೀವಿ. ಹೆಡ್ಡು ಮತ್ತು ಬಾಟಮ್ ಎರಡೂ ಸ್ಟೋರೇಜ್ ಇರುತ್ತೆ. ನೋಡಿ, ಇದರಲ್ಲಿ ನೀವು ನೋಡಿದ್ರೆ ಸ್ಟೋರೇಜ್ ಅಲ್ವಾ, ಇಲ್ಲಿ ಓಪನ್ ಮಾಡಿದ್ರೆ ಸ್ಟೋರೇಜ್ ಇರುತ್ತೆ.
ಹಾಂ ಸರ್. ಹಾಂ,
ಅದ್ರ ಒಳಗಡೆ ಒಂದು ಸೀಕ್ರೆಟ್ ಸ್ಟೋರೇಜ್ ಅಂತ ಇರುತ್ತೆ. ಈಗ ಓಪನ್ ಮಾಡಪ್ಪ ನೋಡಿ, ಅದು ಹೆಚ್ಚು ಕಡಿಮೆ ನಿಮ್ಗೊಂದು 6 ಅಡಿ ಒಳಗಡೆ ಸ್ಟೋರೇಜ್ ಸಿಗುತ್ತೆ. ಏನು ಬೇಕಾದ್ರೂ ಇಟ್ಕೊಬೋದು.
ಈ ಕಡೆ ಇದೆಯಾ ಸರ್ ಅದು?
ಕಂಪ್ಲೀಟ್ ಇಲ್ಲಿವರೆಗೂ ಬರುತ್ತೆ ಅದು. ಇದೇನು ಹೆಡ್ ಇಲ್ಲಿವರೆಗೂ ಎಂಡ್ ಆಗಿದೆಯಲ್ವಾ, ಸೊ ಅಲ್ಲಿವರೆಗೂ ಕಂಪ್ಲೀಟ್ ಬಂದಿದೆ ಅದು.
ಹಾಂ ಹಾಂ
ನೋಡಿ, ಪ್ಲೈನ್ ಅಂತ ಹೇಳಿದ್ದು ನಾನು ಇದನ್ನು. ನೋಡಿ, ಇವಾಗ ಹಿಂದ್ಗಡೆ ಇದೆಯಲ್ವಾ, ಆ ಹಿಂದ್ಗಡೆ ಡಿಸೈನ್ ವಿತೌಟ್ ಸ್ಟೋರೇಜು ಪ್ಲೈನ್ ಇರುತ್ತೆ.
ಹಾಂ ಹಾಂ
ಅದು ನಿಮಗೆ 9 ಇಂಚ್ ಮುಂದಕ್ಕೆ ಬರುತ್ತೆ ಪ್ಲೈನ್ ಅಂದರೆ, ಸಾರಿ ಸ್ಟೋರೇಜಲ್ಲಿ 9 ಇಂಚು ಮುಂದೆ ಬರುತ್ತೆ ಜಾಗ.
ಮುಂದೆ ಬರುತ್ತೆ.
ಸೊ ಆ 9 ಇಂಚು ಸ್ಟೋರೇಜ್ ಇರುತ್ತೆ. ಪ್ಲೈನ್ ಅಂದರೆ ನಿಮಗೆ ಬರೀ 1.5 ಇಂಚ್ ಅಷ್ಟೇ, 1.5ರಿಂದ 3 ಇಂಚ್ ಬರುತ್ತೆ ಡಿಸೈನ್ ತಕ್ಕನಾಗೆ.
ಹ್ಞೂ ಹ್ಞೂ
3 ಇಂಚು ಮ್ಯಾಕ್ಸಿಮಮ್ಮು. ನೀವು ಬೇಕಾದ ಎಷ್ಟು ಬೇಕಾದೋ ಅಷ್ಟು ತೊಗೊಬೋದು.
ಓಕೆ.
ಸೊ ಅದು ಪ್ಲೈನ್ ಆಯಿತಾ. ಇದರ ಪ್ರೈಸ್ ವೈಸ್ ಬರೋದಾದ್ರೆ ನೀವು ಪ್ಲೈನ್ ಬಂದು 18,000ದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂ ಕಡಿಮೆ ಇದೆ, ಬೇಸಿಕ್ 15ರಿಂದನೂ ಸ್ಟಾರ್ಟ್ ಆಗುತ್ತೆ.
18,000. ಓಕೆ
ಬಟ್ ನಾವು ಇರೋದ್ರಲ್ಲಿ ಒಂದು 18 ಅಂದರೆ ಡಿಸೈನ್ ತಕ್ಕನಾಗಿ ಇಟ್ಟಿದ್ದೀವಿ. ಅಲ್ಲಿಂದ ಅಪ್ ಟು ನಿಮ್ಗೊಂದು 35ವರೆಗೂ ಹೆವಿ ತುಂಬ ಚೆನ್ನಾಗಿರೋ ಅಂಥವು ಸಿಗ್ತವೆ. ಸರ್, ಮ್ಯಾಟ್ರಸ್ ಬಂದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇಲ್ಲ.
ಓಕೆ
ಸೊ ಇದು ಆಲ್ಮೋಸ್ಟ್ ನೀವು ನೋಡ್ತಾ ಇರೋ ಪ್ರಕಾರ ಪ್ರತಿಯೊಂದೂ ಕುರ್ಲಾನಿಂದ ಹಿಡಿದು ಯಾವುದಾದ್ರು ರೆಸ್ಟೋಲಿಕ್ಸಿಂದ ಹಿಡಿದು ಪ್ರತಿಯೊಂದು ಬ್ರ್ಯಾಂಡು ಸಿಗುತ್ತೆ ನಿಮ್ಮ ಅದನ್ನು.
ಓಕೆ.
ಆಮೇಲೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬರೀ ಸೋಫಾ ಒಂದರಲ್ಲೇ ನಾವು ಕಸ್ಟಮೈಸ್ ಮಾಡೋದಿಲ್ಲ.
ಬೆಡ್ಡು ನೀವು ಮನೇಲಿ ಕೆಲವ್ರು ಏನು ಮಾಡಿರ್ತಾರೆ, ಇವಾಗ ನಾನು ಆವಾಗಲೇ ಹೇಳಿದೆ ಇಂಟೀರಿಯರ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ.
ಹಾಂ
ರೂಮ್ ಒಂದು 15ಕ್ಕೆ 15 ಮಾಡ್ಕೊಂಡಿರ್ತಾರೆ.
Yes sir.
So ಇದು ರೆಗ್ಯುಲರಾಗಿ ಬರೋದು ಬಂದು 5 ಅಡಿ 6.5 ಅಡಿ, ಅಗಲ ಬಂದು 5 ಅಡಿ, ಉದ್ದ 6.5 ಅಡಿ ಬರುತ್ತೆ ರೆಗ್ಯುಲರ್.
ಆಗೋದಿಲ್ಲ ಒಳಗಡೆ.
ಹಾಂ, ಇದು ರೆಗ್ಯುಲರ್ ಎಲ್ಲ ಕಡೆ ಸಿಗುತ್ತೆ 5ಕ್ಕೆ 6.5.
ಹ್ಞೂ ಹ್ಞೂ
ಸೊ ಇನ್ನು ಕೆಲವ್ರು ಏನು ಮಾಡ್ತಾರೆ, ದೊಡ್ಡದು ಬೇಕು ಅಂತಾರೆ, ಅದರಲ್ಲೂ ಸಿಗುತ್ತೆ 6ಕ್ಕೆ 6.5. ಸೊ ಅದಕ್ಕಿಂತ ದೊಡ್ಡದಿದೆ 8ಕ್ಕೆ 10 ಈ ರೀತಿ ಬೆಡ್ ಮಾಡಿಸ್ಕೊಂಡಿರ್ತಾರೆ. ಸೊ ಬೆಡ್ಡಲ್ಲೂ ನಾವು ಫ್ಯಾಕ್ಟ್ರಿಗಳಲ್ಲಿ ಹೇಗೆ ಇಟ್ಕೊಂಡಿದ್ದೀವಿ ಅಂತಂದರೆ, ಬೆಡ್ಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಸ್ಟಮೈಸ್ ಮಾಡಿಕೊಡ್ತೀವಿ.
ಹ್ಞೂ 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 ಬೆಡ್ಡು ಸಮೇತ ಕಸ್ಟಮರ್.
ಬೆಡ್ಡು ಸಮೇತ ಕಸ್ಟಮೈಸ್ ಕೊಡುತ್ತೆ. ಸೊ ಇದು ಒಂದು ನಮ್ಮಲ್ಲಿ ಆಪ್ಷನ್ ಇದೆ. ಸೊ ಅದು ಕಸ್ಟಮರ್ ಅನುಕೂಲಕ್ಕೆ ತಕ್ಕನಂತೆ, ಆಯಿತಾ. ಇದು ಬಿಟ್ಟರೆ ಇನ್ನೊಂದು ಲಕ್ಸುರಿ ಫೀಲ್ ಕೊಡುತ್ತೆ ನಿಮಗೆ, ಕಂಪ್ಲೀಟ್ ಕುಷನ್ನು. ಇದರಲ್ಲೂ ಕೆಳಗಡೆ ಸ್ಟೋರೇಜ್ ಬರುತ್ತೆ. ಹೈಡ್ರಾಲಿಕ್ ಕೆಳಗಡೆ ಓಪನ್ ಇದೆಯಾ?
ಇದರಲ್ಲಿ ಸ್ಟೋರೇಜ್ ಬರುತ್ತೆ.
ಕ್ಲೋಸ್ ಮಾಡಿದ್ರೆ ಅದನ್ನು. ಇದು ಆ್ಯಕ್ಚುಲಿ ಇದರಲ್ಲಿ ಎರಡು ಆಪ್ಷನ್ ಸಿಗುತ್ತೆ ನಿಮಗೆ.
ಹಾಂ ಸರ್.
ಒಂದು ನಾನು ಪ್ಲೈನ್ ತಿಳಿಸ್ದೆ, ಪ್ಲೈನ್ ಅಂತಂದರೆ ಫುಲ್ ಹೀಗೆ ಇರುತ್ತೆ.
ಹಾಂ ಹಾಂ
ಇನ್ನೊಂದು ಹೈಡ್ರಾಲಿಕ್ ಬರುತ್ತೆ.
ಓಕೆ.
ಸ್ಟೋರೇಜು ಜಸ್ಟ್ ಪುಷ್ ಮಾಡಿದ್ರೆ ಮೇಲಕ್ಕೆ ಎದೊಳುತ್ತೆ, ಆಟೋಮೆಟಿಕ್ ಮೇಲಕ್ಕೆ ಹೋಗುತ್ತೆ.
ಆಟೋಮೆಟಿಕಲ್
ಅದು ನೆನ್ನೆ ನಾನು ಕಳಿಸಿದ್ದೇನೆ, ಬಟ್ ಅದು ಸ್ಟಾಕ್ ಇಲ್ಲ. ಇಲ್ಲಾಂದರೆ ನಿಮಗೆ ಅದನ್ನು ವೀಡಿಯೋ ತೋರಿಸ್ತಾ ಇದ್ದೆ.
ಒಟ್ಟಿಗೆ ಸಿಗುತ್ತೆ ನಿಮ್ಮಲ್ಲಿ?
ಸಿಗುತ್ತೆ ಸರ್, ಹೈಡ್ರಾಲಿಕ್ ವಿತ್ ಸ್ಟೋರೇಜು ಸಿಗುತ್ತೆ ಇದರಲ್ಲಿ ಸರ್. ಕಾಟಲ್ಲಿ ಒಂದೇ ಥರ ಅಂತೇನಿಲ್ಲ. ಆಮೇಲೆ ಇನ್ನೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನನ್ನ ಹತ್ರ ಎಷ್ಟು ಡಿಸೈನ್ಸ್ ಇದೆ, ಇದನ್ನೇ ಬಂದು ತೊಗೊಂಡೋಗ್ಬೇಕಂತಿಲ್ಲ ಕಸ್ಟಮರ್ಸು.
ಹಾಂ ಸರ್.
ಸೊ ಕಸ್ಟಮರ್ ಇವಾಗ ಕೂತ್ಕೊಂಡು ಇವಾಗ ಏನಾಗಿದೆ ಅಂದರೆ ಸರ್, ನೆಟ್ಟಲ್ಲಿ ಸಿಕ್ಕಾಪಟ್ಟೆ ಇದು ಸಿಗುತ್ತೆ, ಒಂದು ಫೋಟೋಸೋ ವೀಡಿಯೋಸೋ, ಅದನ್ನು ಜಸ್ಟ್ ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಂಬರಲಿ, ಅದು ಹೇಗಿದೆಯೋ ಹಾಗೆ ಮಾಡ್ಕೊಡ್ತೀನಿ.
ಹಾಂ ಸರ್.
ಬಟ್ ಟೈಮ್ ಕೊಡಬೇಕು, ಫೋಟೋ ತೋರಿಸಿ, ನಿಮ್ಮ ಫೋಟೋದಲ್ಲಿ ಏನು ಟೇಸ್ಟ್ ಇದೆಯೋ ಆ ಟೇಸ್ಟು ನಿಮಗೆ ನಾವು ಮಾಡ್ಕೊಡ್ತೀವಿ. ಬೇಸಿಕ್ಕಿಂದ ಟಾಪ್ವರೆಗೂ ತಿಳಿಸ್ತೀವಿ. ನಿಮ್ಗೆ ಯಾವ್ದು ಸೆಲೆಕ್ಟ್ ಮಾಡ್ಕೊಂತೀರ ಆ ಪ್ರೈಸಲ್ಲಿ ನಿಮಗೆ ಲಕ್ಸುರಿ ಫೀಲು ಸಿಗುತ್ತೆ, ಬೇಸಿಕ್ಕು ಸಿಗುತ್ತೆ.